ಇನ್ನು ಈ ಹದಿಹರೆಯದವ್ರ ಬಗ್ಗೆ ಮಾತಾಡುವಾಗ ಮುಖ್ಯವಾಗಿ ನನ್ನ ಮನಸ್ಸಿಗೆ ಬರುವಂತಹ ಎರಡು ಸಮಸ್ಯೆಗಳು. ಈಗಾಗಲೇ ಡಾಕ್ಟರ್ ತಾವು ಹೇಳಿದ್ರಿ, ಎಕ್ಸಾಮ್ ಟೈಮ್ ಕಾನ್ಸಂಟ್ರೇಷನ್ ಅನ್ನೋದು ಕೆಲವೊಮ್ಮೆ ಮಕ್ಕಳು ಬಹಳಷ್ಟು ಪ್ರಯತ್ನ ಪಡ್ತಿರ್ತಾರೆ, ಆದರೆ ಅವರಿಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ.
ಕಷ್ಟ ಆಗ್ತಾ ಇರುತ್ತೆ.
ಮತ್ತೊಂದೆಡೆ ಏನಾಗುತ್ತೆ, ಪೋಷಕರ ಒಂದು ಕಾನ್ಸ್ಟೆಂಟ್ ಕ್ರಿಟಿಸಿಸಮ್ ಅಥವಾ ಕಂಪೇರ್ ಮಾಡೋದು, ನೀನು ಇನ್ನೂ ಚೆನ್ನಾಗಿ ಓದಿ ಮಾರ್ಕ್ಸ್ ತೆಗಿಬೇಕು, ನೀನು ಟೈಮ್ ವ್ಯರ್ಥ ಮಾಡ್ತಾ ಇದೆಯಾ, ನೀನು ಹೆಚ್ಚಾಗಿ ಎಫರ್ಟ್ ಹಾಕ್ತಾ ಇಲ್ಲ ಅಂತ ಎಲ್ಲ ಹೇಳೋದು. ಈ ರೀತಿಯ ಪರಿಣಾಮ ಮನೆಯಲ್ಲಿ ಒಂದು ವಾತಾವರಣ ಸೃಷ್ಟಿಯಾದಾಗ ಮೊದಲಿಗೆ ಆಪ್ತ ಸಮಾಲೋಚನೆ ಪೋಷಕರಿಗೆ ಬೇಕಾಗುತ್ತೋ ಅಥವಾ ಮಗುವಿಗೆ ಬೇಕಾಗುತ್ತಾ?
<laughs> ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ನನ್ನ ಪ್ರಕಾರ ಇಬ್ಬರಿಗೂ ಬೇಕಾಗ್ಬೋದು. ಇಬ್ಬರ ಮಧ್ಯೆ ಸ್ವಲ್ಪ ಅನ್ಯೋನ್ಯತೆ ಬೆಳೆಯೋಕ್ಕೆ ಇಬ್ಬರಿಗೂ ಸ್ವಲ್ಪ ಮಟ್ಟಿಗೆ ಆತ್ಮ ಸಮಾಲೋಚನೆ ಬೇಕಾಗ್ಬೋದು. ಸೊ ಮಕ್ಕಳು ಅಂದ್ಕೊಂಡಿರ್ತಾರೆ ಇದು ಪೋಷಕರ ಸಮಸ್ಯೆ, ನನ್ನಲ್ಲಿ ಏನು ಸಮಸ್ಯೆ ಇಲ್ಲ ಅಂತ. ಪೋಷಕರ ಭಾವನೆ ಏನು, ಇದೆಲ್ಲ ಇವಳು ಅಥವಾ ಇವನು ಮಾಡ್ಕೋತಾ ಇರೋದು, ನಾವು ಎಲ್ಲ ಒಂಥರ ಫೆಸಿಲಿಟೀಸ್ ಕೊಟ್ಟಿದ್ದೀವಿ, ಇದಕ್ಕೆ ಮೀರಿ ನಮ್ಮ ಕೈಲಿ ಇನ್ನೇನು ಮಾಡೋಕ್ಕಾಗತ್ತೆ ಅನ್ನೋ ಒಂದು ಭಾವನೆ ಅವ್ರ ಮನಸ್ಸಿನಲ್ಲಿ. ಸೊ ಅವರಿಬ್ಬರ ಮಧ್ಯೆ ಸ್ವಲ್ಪ ರಿಲೇಷನ್ಶಿಪ್ ಸರಿ ಹೋಗಬೇಕು, ಸ್ವಲ್ಪ ಅನ್ಯೋನ್ಯತೆ ಮೂಡಬೇಕು ಅಂದರೆ ಇಬ್ಬರಿಗೂ ಆತ್ಮ ಸಮಾಲೋಚನೆ ಅವಶ್ಯಕತೆ ಇರುತ್ತದೆ.
ಬಹಳ ಚೆನ್ನಾಗಿ ಹೇಳಿದ್ರಿ ಡಾಕ್ಟರ್. ಸೊ ಇದೊಂದು ಕಡೆ ಆದರೆ.